cancer ಗೆ ಆ ಎರಡು ಇಂಜೆಕ್ಷನ್ಗಳನ್ನ ಉಪಯೋಗಿಸ್ತಾರೆ. ಬಟ್ ಆ ಔಷಧಿ ಈ ಸಸ್ಯದಿಂದನೇ ಬಂದಿರೋದು. ಈ ಸಸ್ಯನೇ ನಾವು ಉಪಯೋಗಿಸಿದಾಗ cancer ನು ಗುಣಪಡಿಸ್ಬೋದು ಅಥವಾ cancer ಬರ್ದಿದ್ದಂಗೂ ತಡೆಗಟ್ಬೋದು. ಇದು ನೋಡೋಕ್ಕೆ ಮೂಳೆ ಥರನೇ ಇದೆ. ಹಾಗಾಗಿ ಇದರಲ್ಲಿ ಮೂಳೆಗೆ ಬೇಕಾಗಿರೋ ಎಲ್ಲ ಸತ್ವಗಳು, ಮೂಳೆಗೆ ಬೇಕಾಗಿರೋ ಎಲ್ಲ ಔಷಧಿ ಗುಣಗಳು ಇದರಲ್ಲಿದೆ. ಗರ್ಭಕೋಶ ವೃದ್ಧಿಯಿಂದ ಹಿಡಿದು, ಹಾಲಿನ ಉತ್ಪಾದನೆಯಿಂದ ಹಿಡಿದು ಮತ್ತು ಓವರಾಲ್ ಏನು ಹಾರ್ಮೋನ್ ಬ್ಯಾಲೆನ್ಸ್ ಬೇಕಾಗಿದೆಯಲ್ಲ ನಮ್ಮ ರಿಪ್ರೊಡಕ್ಟಿವ್ ಸೈಕಲಲ್ಲಿ ಮಹಿಳೆಯರಿಗೆ, ಅದೆಲ್ಲಾನು ಸರಿಪಡಿಸುವಂಥ ಶಕ್ತಿ ನಮ್ಮ ಶತಾವರಿಗಿದೆ. ನಮ್ಮ ಅಶ್ವಗಂಧ ಹಾಲಿನಲ್ಲಿ ಪ್ರತಿನಿತ್ಯ ರಾತ್ರಿ ಒಂದೊಂದು ಚಮಚ ತಗೊಂಡಾಗ ಅವ್ರಿಗೆ ಒತ್ತಡ ಕಡಿಮೆ ಆಗುತ್ತೆ. ಅಥವಾ ಸಾಮಾನ್ಯವಾಗಿ ಬರುವಂಥ ಕಾಯಿಲೆಗಳ ಚಿಕಿತ್ಸೆ ಹೇಗೆ ಮಾಡೋದು ಅಂತ ಹೇಳ್ತಾ ಇದ್ದೆ. ಅದೇ ರೀತಿ ದೊಡ್ಡ ಕಾಯಿಲೆ ಅಥವಾ ಮಾರಕ ಕಾಯಿಲೆ ಅಂತ ಹೇಳ್ತಾರಲ್ಲ cancer, ಅಂಥ ಕಾಯಿಲೆಗೂ ಉಪಯೋಗಿಸೋಂಥ ಔಷಧಿ ಸಸ್ಯ ನಮ್ಮ ಹತ್ರ ಇದೆ. ಎಕ್ಸಾಂಪಲ್ ಇಲ್ಲಿ ನೋಡಿದ್ರೆ ನೀವು, ಇದು ಸದಾಪುಷ್ಪ ಅಂತ. ಇದಕ್ಕೆ ಸದಾಪುಷ್ಪ ಅಂತ ಯಾಕೆ ಬಂದಿದೆ ಅಂದರೆ ಯಾವಾಗಲೂ ಹೂ ಬಿಟ್ಟೇ ಇರುತ್ತೆ. ಇದು ಎರಡು ಪ್ರಭೇದದಲ್ಲಿ ಬರುತ್ತೆ, ಒಂದು ಬಿಳಿ ಬಣ್ಣ ಮತ್ತು ಇನ್ನೊಂದು ರೋಸ್ ಬಣ್ಣ ಅಥವಾ ಪಿಂಕ್ ಬಣ್ಣ. ಎರಡೂ ಬಣ್ಣದಲ್ಲಿರೋ ಗಿಡಗಳಲ್ಲಿ ಔಷಧಿ ಗುಣಗಳಿದೆ. ಅದು ಯಾವುದಕ್ಕೆ ಉಪಯೋಗಿಸ್ತಾರೆ ಅಂದರೆ cancer ಗೆ ಉಪಯೋಗಿಸ್ತಾರೆ ಈ ಔಷಧಿನ. ಇದರಿಂದ ಈಗ ಆಲ್ರೆಡಿ ಇಂಜೆಕ್ಷನ್ಸು ಮಾರ್ಕೆಟಲ್ಲಿದೆ. ಆ ಇಂಜೆಕ್ಷನ್ ಹೆಸರು ವಿನ್ ಕ್ರಿಸ್ಟಿನ್ ಮತ್ತು ವಿನ್ ಬ್ಲಾಸ್ಟಿನ್ ಅಂತ. cancer ಗೆ ಆ ಎರಡು ಇಂಜೆಕ್ಷನ್ಗಳನ್ನ ಉಪಯೋಗಿಸ್ತಾರೆ. ಬಟ್ ಆ ಔಷಧಿ ಈ ಸಸ್ಯದಿಂದನೇ ಬಂದಿರೋದು. ಈ ಸಸ್ಯನೇ ನಾವು ಉಪಯೋಗಿಸಿದಾಗ cancer ನು ಗುಣಪಡಿಸ್ಬೋದು ಅಥವಾ cancer ಬರ್ದಿದ್ದಂಗೂ ತಡೆಗಟ್ಬೋದು. ಇದರ ಹೆಸರು ಸದಾಪುಷ್ಪ ಅಂತ. ಕೆಥರಂತಸ್ ರೋಸಿಯಾ ಅಥವಾ ಕೆಥರಂತಸ್ ಆಲ್ಬಾ ಅನ್ನೋದು ಬಟಾನಿಕಲ್ ಹೆಸರು. ಮೂಳೆ ಅಂತ ಬಂದಾಗ ನಮಗೆ ಮೂಳೆ ರೀತಿಲಿ ಇರುವಂಥ ಔಷಧಿ ಸಸ್ಯನೇ ನಿಮಗೆ ತೋರಿಸ್ತೀನಿ ನಾನು. ನೋಡಿ, ಇದರ ಹೆಸರು ಅಸ್ಥಿ ಶೃಂಖಲ ಅಂತ ಸಂಸ್ಕೃತದಲ್ಲಿ, ಬೊಟಾನಿಕಲ್ ಹೆಸರು ಸಿಸಸ್ ಕ್ವಾಡ್ರ್ಯಾಂಗುಲಾರಿಸ್ ಅಂತ. ಕನ್ನಡದಲ್ಲಿ ಇದರ ಹೆಸರು ಮಂಗರಬಳ್ಳಿ. ಇದು ನೋಡೋಕ್ಕೆ ಮೂಳೆ ಥರನೇ ಇದೆ. ಹಾಗಾಗಿ ಇದರಲ್ಲಿ ಮೂಳೆಗೆ ಬೇಕಾಗಿರೋ ಎಲ್ಲ ಸತ್ವಗಳು, ಮೂಳೆಗೆ ಬೇಕಾಗಿರೋ ಎಲ್ಲ ಔಷಧಿ ಗುಣಗಳು ಇದರಲ್ಲಿದೆ. ಸೊ ಈ ಔಷಧಿನೂ ನಾವು ಫ್ರೆಶ್ ಆಗಿ ತೊಗೊಳ್ಬೋದು, ಚಟ್ನಿ ಮಾಡಿ ತಿನ್ಬೋದು, ಅಥವಾ ಇದನ್ನು ಬೇಯಿಸ್ಬಿಟ್ಟು ಅಥವಾ ಹುರಿದ್ಬಿಟ್ಟು ತಿನ್ಬೋದು. ಅದು ಏನು ಮಾಡುತ್ತೆ, ನಮ್ಮ ಮೂಳೆಗಳಿಗೆ ಮತ್ತು ಸ್ನಾಯುಗಳಿಗೆ ಶಕ್ತಿ ನೀಡುತ್ತೆ. ಅದೇ ಮೂಳೆ ಮುರಿದಿರೋರ್ಗೂ ಇದರದ್ದೇ ಮಾತ್ರೆ ನಮ್ಮ ಆಯುರ್ವೇದ ಕಂಪನಿಗಳಿಂದ ತಯಾರಾಗಿದೆ. ಅದೇ ಔಷಧಿನ ನಾವು ಉಪಯೋಗಿಸ್ತೀವಿ ಮತ್ತು ಪೇಷಂಟ್ಗಳಿಗೂ ಕೊಡ್ತೀವಿ. ಸೊ ಅವರಿಗೆ ಮಾತ್ರೆ ಬೇಡ, ನಾವು ಫ್ರೆಶ್ ಆಗಿರೋ ಗಿಡನೇ ತೊಗೊತೀವಿ ಅಂದರೆ ಇದರಲ್ಲಿ ದಿನಕ್ಕೆ 2 ಗೆಣ್ಣಷ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ನಮ್ಮ ಬಾಣಲಿಯಲ್ಲಿ ಫ್ರೈ ಮಾಡಿಬಿಟ್ಟು ಅಥವಾ ಹುರಿದ್ಬಿಟ್ಟು ಅದನ್ನು ತಿನ್ಲಿಕ್ಕೆ ಕೊಟ್ಟರೆ ಸಾಕಷ್ಟು ಅವರಿಗೆ ಪೌಷ್ಟಿಕತೆ ಆಗುತ್ತೆ. ಪ್ಲಸ್ ಅದರ ಜೊತೆಗೆ ಮೂಳೆ ಸವಿಯೋದು, ಮೂಳೆ ಮುರಿದಿರೋದು ಸರಿ ಮಾಡುತ್ತೆ. ಸೊ ಇಲ್ಲಿ ಬಂದರೆ ನಿಮಗೆ ಶತಾವರಿ ಅಂತ ಒಂದು ಔಷಧಿ ಸಸ್ಯ ಇದೆ. ಈ ಶತಾವರಿ ಅನ್ನೋದು kannada ಹೆಸರು ಹಲವು ಮಕ್ಕಳ ಬೇರು ಅಂತ. ಇದ್ರದ್ದು ಉಪಯೋಗ ಹಂಗ ಬಂದು ಬೇರು. ನೀವು ಒಂದು ಗಿಡನ ಕಿತ್ತು ಹಿಂಗೆ ಮೇಲೆ ಎತ್ತಿದ್ರೆ ಸಾಕು, ಹಿಂಗೆ ಗುಂಚು ಗುಚ್ಚಲು ನಿಮಗೆ ಬೇರುಗಳು ಸಿಗ್ತವೆ. ಈ ಬೇರುಗಳು ನೆರಳಲ್ಲಿ ಒಣಗಿಸ್ಬಿಟ್ಟು ಅದನ್ನು ಪೌಡ್ರ್ ಮಾಡಿಬಿಟ್ಟು ಪ್ರತಿನಿತ್ಯ ಪ್ರತಿ ಮಹಿಳೆ ಏನು ದೊಡ್ಡವರಾದಾಗಿಂದ ಮುಟ್ಟು ನಿಲ್ಲೋವರೆಗೂ, ಮುಟ್ಟು ನಿಂತ ನಂತರನೂ ಇದನ್ನು ಹಾಲಲ್ಲಿ ಹಾಕಿ ತಗೊಂಡಾಗ ಗರ್ಭಕೋಶ ವೃದ್ಧಿಯಿಂದ ಹಿಡಿದು, ಹಾಲಿನ ಉತ್ಪಾದನೆಯಿಂದ ಹಿಡಿದು ಮತ್ತು ಓವರಾಲ್ ಏನು ಹಾರ್ಮೋನ್ ಬ್ಯಾಲೆನ್ಸ್ ಬೇಕಾಗಿದೆಯಲ್ಲ ನಮ್ಮ ರಿಪ್ರೊಡಕ್ಟಿವ್ ಸೈಕಲಲ್ಲಿ ಮಹಿಳೆಯರಿಗೆ, ಅದೆಲ್ಲಾನು ಸರಿಪಡಿಸುವಂಥ ಶಕ್ತಿ ನಮ್ಮ ಶತಾವರಿಗಿದೆ. ಶತಾವರಿಯ ಹೆಸರು ಹಲವು ಮಕ್ಕಳ ಬೇರು, ಬಟಾನಿಕಲಿ ಆಸ್ಪರಾಗಸ್ ರಸಿಮೋಸಸ್. ಸೊ ಈಗ ನಮ್ಮ ಸಂದರ್ಶಕರು ಕೇಳ್ತಾ ಇದ್ರು, ನೀವು ಸಾಮಾನ್ಯವಾಗಿ ಬರುವಂಥ ಕಾಯಿಲೆಗಳಿಗೆ ಹೇಳ್ತಾ ಇದ್ರಿ ಸರ್, ಅದೇ ರೀತಿ ಮನಸ್ಸಿನ ಕಾಯಿಲೆಗಳು ಮತ್ತು ಒತ್ತಡನ ನಿವಾರಿಸ್ಕೊಳ್ಳೋದು ಹೇಗೆ ಅಂತ ಕೇಳ್ತಾ ಇದ್ದಾರೆ. ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ಒತ್ತಡ ನಿವಾರಿಸ್ಕೊಳ್ಬೇಕಂದ್ರೆ ಎಸ್, ನಮ್ಮಲ್ಲಿ ಔಷಧಿ ಸಸ್ಯಗಳಿದೆ. ಅದರಲ್ಲಿ ಎರಡು ಔಷಧಿ ಸಸ್ಯಗಳು ಬಹಳ ಮುಖ್ಯ ಆಗ್ತದೆ. ಒಂದು ಬ್ರಾಹ್ಮಿ, ಏನು ಬಕೋಪ ಮನೇರಿ ಅಂತ ಹೇಳ್ತೀವಿ ಅದು, ಮತ್ತು ಇನ್ನೊಂದು ನಮ್ಮ ಮಂಡುಕಪರ್ಣಿ, ಸೆಂಟೆಲಾ ಏಷಿಯಾಟಿಕಾ ಅಂತ ಹೇಳ್ತೀವಿ. ಎರಡನ್ನೂ ಕನ್ನಡದಲ್ಲಿ ನಾವು ಬ್ರಾಹ್ಮಿ ಅಂತಲೇ ಕರಿತೀವಿ. ಎಲ್ಲರೂ ಅದನ್ನು ಬುದ್ಧಿಶಕ್ತಿಗೆ ಬಳಸೋದು ಅಂತ ಅಂದ್ಕೊಂಡಿದ್ದಾರೆ. ಬರೀ ಬುದ್ಧಿಶಕ್ತಿಗಲ್ಲ, ಅದು ನಮ್ಮ ಮನಸ್ಸಿನ ಒತ್ತಡ ಕಡಿಮೆ ಮಾಡೋಕ್ಕೂ ಅದು ಉಪಯೋಗ ಮಾಡುತ್ತೆ. ಅದನ್ನು ಬಿಟ್ಟು ಮೂರನೇ ಸಸ್ಯ ಅಂತ ಬಂದಾಗ ನಮ್ಮ ಅಶ್ವಗಂಧ. ಅಶ್ವಗಂಧ ಅನ್ನೋದು ಎಲ್ಲರಿಗೂ ಗೊತ್ತಿರೋಂಥದ್ದು, ಚಿರಪರಿಚಿತ ಆಗಿರುವಂಥ ಔಷಧಿ ಸಸ್ಯ. ಅದರ ಬೊಟಾನಿಕಲ್ ಹೆಸರು ವಿತಾನಿಯಾ ಸೋಮ್ನಿಫೆರಾ ಅಂತ. ಇದರ ಬೇರು ನಾವು ಉಪಯೋಗ ಮಾಡ್ತೀವಿ. ಅದನ್ನ ಪೌಡರ್ನ ಹಾಲಿನಲ್ಲಿ ಪ್ರತಿನಿತ್ಯ ರಾತ್ರಿ ಒಂದೊಂದು ಚಮಚ ತಗೊಂಡಾಗ ಅವ್ರಿಗೆ ಒತ್ತಡ ಕಡಿಮೆ ಆಗುತ್ತೆ. ಒತ್ತಡ ಕಡಿಮೆ ಆಗೋದ್ರ ಜೊತೆಗೆ ಅವರಿಗೆ ನಿದ್ದೆ ಬರುತ್ತೆ. ನಿದ್ದೆ ಬರೋದ್ರಿಂದ ಸ್ಟ್ರೆಸ್ ರಿಲೀವ್ ಆಗುತ್ತೆ. ಬೆಳಗ್ಗೆ ಫ್ರೆಶ್ ಆಗಿ ಕೆಲಸ ಶುರು ಮಾಡ್ಕೊಳ್ಳೋಕ್ಕೆ ಅವಕಾಶ ಆಗುತ್ತೆ.